ಅದಕ್ಕೆ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದೆ ಅಷ್ಟೆ. ಅಣ್ಣ, ಏನಕ್ಕೆ ಹೋಗ್ತಿದ್ದೀರಾ?
ಹಾಂ, ಮತ್ತೆ ನಾವು ಏನು ಮಾಡೋಕ್ಕಿಲ್ಲ.
ಹಾಂ,
ಅವ್ರು ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳಿ?
ಏನು ಮಾಡಲಣ್ಣ ಈಗ? ಹಾಂ,
ಏನೋ ಮಾಡ್ಬೇಕು.
ಹೇಳಿ.
ಇರ್ದ ಕೊಡಿ, ಇಲ್ಲಾಂದ್ರೆ ಬಿಡಿ.
ಎಷ್ಟಣ್ಣ?
ಇಪ್ಪತ್ತು ರೂಪಾಯಿ.
ಕೊಡಿ ಅಣ್ಣ. ಯಾವ್ರಣ್ಣ ನಿಮ್ಮದು?
ಹೊಸು.
ಹೊಸೂರು. ಇಲ್ಲಿ ಎಷ್ಟು ದಿನದಿಂದ ಮಾಡ್ತೀವಿ ಈ ಥರ?
ಏನು ಭಾಳ ಜನ ಮಾಡ್ತಾರೆ.
ಭಾಳ ದಿನದಿಂದ. ಯಾವಾಗಲೂ ಇಲ್ಲೇ ಬರೋದು?
ಏನು ಮಾಡೋದು, ಮಾರಿ ಏನು ಪ್ರಯೋಜನ ಏನು?
ಸ್ಯಾಟರ್ಡೆ ಸಂಡೇ ಮಾತ್ರನಾ ಯಾವಾಗಲೂ ಬರ್ತೀರಾ ನೀವು?
ಇಲ್ಲ, ಸ್ಯಾಟರ್ಡೆ ಸಂಡೇ.
ಸ್ಯಾಟರ್ಡೆ ಸಂಡೇ ಮಾತ್ರ. ವರ್ಕೌಟ್ ಆಗುತ್ತೆ ಹಂಗೆ?
ಏ ನಾವು ಈಗ ಎರಡು ಮೂರು ವಾರದಿಂದ ಏನೂ ಇಲ್ಲ.
ಏನೂ ಇಲ್ವಾ? ಏಕೆ?
ಮಳೆ.
ಮಳೆ
ಹಾಂ ಹಾಂ
ಮಳೆ ಮಳೆ ಮಳೆಗಿಂತ ಮುಂಚೆ ಚೆನ್ನಾಗಾಗದಾ?
ಹಾಂ, ಮಳೆಗೆ ಮುಂಚೆ ನಾವು ಚೆನ್ನಾಗಿ
ಹೌದಾ?
ಕೂತ್ಕೊಳ್ಳೋ ಜಾಗದಲ್ಲಿ ಮಳೆ ಹೋದ್ರೆ ಏನು ಮಾಡೋಕ್ಕಾಗುತ್ತೆ?
ಹಾಂ,
ಏ ಕೂತ್ಕೊಳ್ಳೋ ಜಾಗದಲ್ಲಿ ಮಳೆ ಹೋದ್ರೆ ಏನಾಗುತ್ತೆ? ಇದು ಮೆತ್ತಗಾಗುತ್ತೆ.
ಅದೇ ನಿಮ್ಮ ನೀವೇನಾದ್ರೂ ಮೇಲ್ಗಡೆ ಇದ್ರ ಥರ ಹಾಕೋಬೇಕಿಲ್ಲ?
ಏ ಒಂದು ಕಡೆ ಬಿಡಲ್ಲ.
ಬಿಡಲ್ವಾ? ಯಾಕೆ ಪೊಲೀಸರೆಲ್ಲ ಇದು ಮಾಡ್ತಾರಾ?
ಹಾಂ, ಪೊಲೀಸವರು ಇವರು ನೋಡಿ ಹೇಗನೆ ಹೋಗೇ ಹೋಗ್ತಾ ಇದ್ದೀನಿ ಬಿಡು.
ಪೊಲೀಸವ್ರಿಗೆ ಏನಾದ್ರು ಕೊಡ್ಬೇಕು ನೀವು. ನೀವು ಹೊಗೆ ಬರ್ತಾ ಇದ್ದೀರಿ, ಈ ಕಡೆಗೆ ಬರ್ತೀನಿ.
ಈಸ್ಕೊಳ್ಳಲ್ಲ,
ಹಾಂ,
ಈಸ್ಕೊಳ್ಳಲ್ಲ ನಮ್ಮ ಹತ್ರ.
ಇಸ್ಕೊಳಲ್ವಾ? ಯಾಕೆ?
ಲಂಚ ತಗೊಂಡು ನಾವು ವ್ಯಾಪಾರ ಮಾಡೋದು ಬಿಡೋದ
ಹಾಂ, ದುಡ್ಡು ತಗೊಂಡು ವ್ಯಾಪಾರ ಮಾಡಕ್ ಬಿಡಲ್ಲ ಅಂತಾರಾ? ಪರವಾಗಿಲ್ಲ ಮತ್ತೆ ಆ ಥರ ಇದ್ರೆ.
ಎಲ್ಲ ಮಾಡೋದಿಲ್ಲ.
ಮಕ್ಕಳು ನೀವೆಲ್ಲ ಏನು ಊರಲ್ಲಿ ಏನು ಜಮೀನು ಗಿಮೀನು ಇಲ್ವಾ ವ್ಯವಸಾಯ ಗಿವಸಾಯ ಮಾಡೋಕ್ಕೆ?
ಏನು ವಿಚಾರ ಮಾಡೋದು?
ಏನಿಲ್ವಾ ಮಕ್ಕಳು ನಿಮಗೆ?
ಇಬ್ಬರು ಇಬ್ಬರು ಇಬ್ಬರು
ಹಾಂ, ಇಬ್ಬರಾ? ಅವ್ರೇನು ಮಾಡ್ತಿದ್ದಾರೆ?
ಒಬ್ಬರು ಓದ್ತಾ, ಒಬ್ಬ ಅಂಗಡಿ ಮಡಗಿದಾನೆ.
ಅಂಗಡಿ. ಅವ್ರೇನು ಓದ್ತಿರೋದು?
ಕಾಲೇಜ್ ಓದಿದಾನೆ, ಏನು ಕ್ಲಾಸ್ ಆದ್ರೆ ನಮ್ಗೆ ಗೊತ್ತಾಗುತ್ತೆ.
ಹಾಂ,
ಕಾಲೇಜ್ ಓದ್ತಾನೆ, ಏನು ಕ್ಲಾಸ್ ಯಾವುದು ನೋಡೋದು
ಅಲ್ಲೇ ಊರಲ್ಲಿ ಹೋಗ್ತಿರೋದಾ? ನಾನು ಆ್ಯಕ್ಚುಲಿ ಇಲ್ಲೇ ಓದ್ತಾ ಇರೋದು ಹಾಸ್ಟ್ಲಲ್ಲೇ.
ಎಲ್ಲಿ?
ಇಲ್ಲೇ.
ಹಾಂ.
ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಹೊಟ್ಟೆ ಹಸಿತಿತ್ತು. ನನ್ನ ಹತ್ರ ಕಾಸು ಇಲ್ಲ, ಅದಕ್ಕೆ ಬಂದ್ಬಿಟ್ಟು ನಿಮ್ಮ ಹತ್ರ ಇಸ್ಕೊಂಡು ತಿಂದ್ಬಿಟ್ಟೆ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬ್ಬಿಶ್.
ಕಾಸಿಲ್ಲ ಅಣ್ಣ ಈಗ ನನ್ನ ಹತ್ರ ಕೊಡೋದಕ್ಕೆ, ಏನು ಮಾಡಲಿ?
ಈಗಲ ಬಂದು ಕೂತ್ಕೊಂಡಿದ್ದೀನಿ.
ಹಾಂ
ಒಂದೇ ಒಂದೇ ಒಂದು ಪಾಕೆಟ್ ವ್ಯಾಪಾರ ಆಗಿದೆ ಈಗ.
ಹ್ಞೂ ಬೆಳಿಗ್ಗೆಯಿಂದ ಹೊಟ್ಟೆ ಹಸಿತಿತ್ತು. ನಾನು ಹಾಸ್ಟೆಲಲ್ಲಿ ಇರೋದು, ನಿಜ ಕಾಸು ಇರಲಿಲ್ಲ, ಹೊಟ್ಟೆ ಹಸ್ದೋಗಿತ್ತು. ಅದಕ್ಕೆ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದೆ ಅಷ್ಟೆ. ಅಣ್ಣ ಏನಕ್ಕೆ ಹೋಗ್ತಿದ್ದೀರಾ?
ಹಾಂ, ಮತ್ತೆ ನಾವು ಏನು ಮಾಡೋಕ್ಕಿಲ್ಲ.
ಹಾಂ
ಅದು ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳಿ?
ಅಲ್ಲ, ನಿಮ್ಗೇನು ಕೇಳ್ತಾನೆ ಇಲ್ಲ ಅನ್ನ ಇಲ್ಲ ಅಂತ ಹೇಳಿದ ತಕ್ಷಣ. ಹಾಂ ಅಲ್ಲ, ಯಾಕೆ ಹೋಗ್ತಿದ್ದೀರಾ?
ಆ ಕಡೆ ಹೋಗ್ಬೇಕು, ಆ ಕಡೆ ಇದು ಪಾರ್ಕ್ ಗೇಟ್ ಇದೆ ಆ.
ಎಲ್ಲಿಗೆ? ಅಲ್ಲ, ನಾನು ಕಾಸು ಕೊಡ್ತೀವ ಕೇಳಲ್ವಾ?
ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ?
ಅಲ್ಲ, ಇಲ್ಲ ಅಂತಂದ್ರೆ ಕೇಳಲ್ವಾ ಮತ್ತೆ ನನ್ನ?
ಹಂಗೆಲ್ಲ ಏನಿಲ್ಲ, ಹೊಟ್ಟೆ ತಿನ್ನೋದು ಅದು ಅವರೇ ಇದು ಮಾಡ್ಕೋಬೇಕಾಗುತ್ತೆ, ನಾವೇನು ಮಾಡೋಕ್ಕಿಲ್ಲ.
ಹೌದಾ?
ಹಾಂ,
ಅಲ್ಲ ಪಾಪ, ನೀವು ಕಾಸು ಇಲ್ಲ ಅಂತ ಅಂದ್ರೆ ಕೇಳ್ದಾಗ ಹಂಗೆ ಹೋಗ್ತಿದ್ರಲ್ಲಣ್ಣ.
ಹೊಟ್ಟೆಗೆ ತಿನ್ನೋರು ಅವರೇ ತಿಳ್ಕೋಬೇಕು, ನಾವೇನು ಹೇಳೋಕ್ಕಿಲ್ಲ.
ಹಾಂ,
ಹೊಟ್ಟೆ ತಿಂತೀನಿ.
ಅಂದ್ರೆ ನಾನು ಬೆಳಿಗ್ಗೆಯಿಂದ ಏನೂ ತಿಂದಿರ್ಲಿಲ್ಲ, ಹೊಟ್ಟೆ ಹಸ್ದೋಗ್ತಿತ್ತು.
ಆಯ್ತು ಆಯ್ತು,
ಅದಕ್ಕೆ ಇನ್ನ ಫಸ್ಟೇ ಹಂಗೆ ಕೇಳ್ಬಿಟ್ರೆ ಕೊಡಲ್ವಲ್ಲ, ಕಾ ಕಾಸಿಲ್ಲ ಅಂದ್ರೆ ಯಾರು ಕೊಡ್ತಾರೆ ಹೇಳಿ ಈಗಿನ ಕಾಲದಲ್ಲಿ?
ಹಾಂ ಆಯಿತು,
ನೀವು ಮತ್ತೆ ಹಂಗೆ ಕೇಳ್ದಂಗೆ ಹೋಗ್ತೀರ. ಅಣ್ಣ ಅಣ್ಣ ಬನ್ನಿ, ಇಲ್ಲಿ ಯಾಕೆ ಹೋಗ್ತಿದ್ದೀರಾ?
ಕೊಡಿ, ಹೋಗ್ಬೇಕು ಹೋಗ್ಬೇಕು, ಆ ಕಡೆ ಗೇಟ್.
ಹಾ ಇಲ್ಲ ಅಣ್ಣ, ಕಾಸು ನನ್ನ ಹತ್ರ ಏನು ಅಣ್ಣ ನನಗೆ.
ಆಯಿತು ಬಿಡಿ, ತಿಂದ್ಬಿಟ್ಟಲ್ಲ, ತಿಂದ್ಬಿಟ್ಟ ಮೇಲೆ ಕೊಟ್ಟು ಕೊಟ್ಟಾಯ್ತು, ತಿನ್ನಾಯ್ತು.
ಅಲ್ಲ, ವಾಪಸ್ ಕೊಡ್ಬೇಕಂತ ಬೇಡವಾ?
ಎಲ್ಲ ಬೇಡ ಬೇಡ.
ಅಣ್ಣ ಬನ್ನಿ ಬನ್ನಿ ಬನ್ನಿ. ಸುಮ್ಮನೆ ಮಾಡಿದ್ದು ನಾನು ಆ್ಯಕ್ಚುಲಿ. ಅಲ್ಲಿ ನೋಡಿ, ಅಲ್ಲಿ ಕ್ಯಾಮ್ರಾ ಇದೆ, ನಾವು ಟಿ ವಿ ಚಾನಲ್ನಿಂದ ಬಂದಿರೋದು ಆ್ಯಕ್ಚುಲಿ.
ಹಾಂ ಹಾಂ, ಅದರಿಂದ ಮಾಡಿದ್ರ ಆಯ್ತು.
ಹಾಂ ಹಾಂ, ತುಂಬ thanks ಅಣ್ಣ. ಕಾಸು ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಂಗೆ ಹೋಗ್ತಿದ್ರಿ. ತಗೊಳ್ಳಿ, ಅಮೌಂಟ್ ಕೊಡ್ತೀನಿ. ಎಷ್ಟು? ಇಪ್ಪತ್ತು ರೂಪಾಯಿ ಅಲ್ವಾ? ತಗೊಳ್ಳಿ.
ಇಲ್ಲ ಅಂದರೆ
ತುಂಬ thanks ಅಣ್ಣ. ನೀವು ನಿಜ ರಾತ್ರ
ಆಯ್ತು.
ಹಾಯ್ ಮಾಡಿ ಚಾನಲಿಗೆ ಒಂದು ಹಾಯ್ ಹಾಯ್ ಹೇಳಿ. Thanks. Start ಆಗೈತಾ? ಸ್ಟಾರ್ಟಾ? ಎಷ್ಟಣ್ಣ?
ಯಾವುದು ಎಲ್ಲ ಮಿಕ್ಸಿಂಗ್ ಎಲ್ಲ ಬೀಜನ ಇದಾ?
ಕಡಲೆ ಬೀಜ ಕೊಡಿ. ಇದು ಇದು
ಟ್ವೆಂಟಿ ಟ್ವೆಂಟಿ
ಹ್ಞೂ ಕೊಡ್ತೀನಿ.
ಹ್ಞೂ ಎಲ್ಲ ಮಿಕ್ಸಿಂಗ್ ಇದೆ ಸರ್. ತರ್ಟಿ.
ಯಾವ್ರಣ್ಣ ನಿಮ್ಮದು?
ತಮಿಳ್ನಾಡು ಧರ್ಮಪುರಿ.
ತಮಿಳ್ನಾಡು. ಓ, ತಮಿಳ್ನಾಡಿಂದ ಎಲ್ಲಿಗೆ ಬಂದಿದ್ದೀರಾ? ಹಾಂ, ಹೆಂಗೆ ಮತ್ತೆ ಇರೋದೆಲ್ಲ ಇಲ್ಲೇನಾ?
ಹ್ಞೂ
ಎಷ್ಟು ವರ್ಷದಿಂದ ಇದ್ದೀರಾ?
ಗ್ಲಾಸ್ ಪಾಲೆ ಸಂಪಂಗಿ ರಾಮನಗರ
ಹಾಂ ಹಾಂ
ಸ್ವಲ್ಪ ದಿನ ಇದೆ ಇಲ್ಲಿ, ಗ್ಲಾಸ್ ಪಾಲೆ ಇದೆ.
ಹಾಂ, ಮೊದಲು ನೋಡಿರ್ಲಿಲ್ವಲ್ಲ ಇಲ್ಲಿ ನೀವು ಮಾಡ್ತಿದ್ದಿದ್ದು.
ಇಲ್ಲ, ಇಲ್ಲಿ ಇದೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಈ ಕೆಲಸ?
ಒಂದು ಮೂರು ನಾಲ್ಕು ವರ್ಷನ ಬರ್ತದೆ.
ನಾಲ್ಕು ವರ್ಷ.
ಹ್ಞೂ.
ನಾಲ್ಕು ವರ್ಷದಿಂದ ಮಾಡ್ತಿದ್ದೀರಾ ಇಲ್ಲಿ ನೀವು?
ಕೊರೋನಾ ಮುಂದೆ.
ನಿಮ್ಮ ಹೆಸರು?
ಶಿವರಾಮ್.
ಶಿವರಾಮ್ ಅಂತ. ನೀವು ಫ್ಯಾಮಿಲಿ ಎಲ್ಲ ಇಲ್ಲೇ ಇರೋದಾ?
ಇಲ್ಲ, ನಾನು ಒಬ್ಬರೇ.
ಹ್ಞೂ, ನೀವು ಒಬ್ಬರೇ ಇರೋದಾ? ಏಕೆ
ಫ್ಯಾಮ್ಲಿ ಹೋಗ್ಬೋದು ಬರ್ಬೋದು ಅಷ್ಟೇ. ಅವರೆಲ್ಲ
ಅಂದರೆ ಮಕ್ಕಳು, ನಿಮ್ಮ ವೈಫ್ ಎಲ್ಲ ಊರಲ್ಲೇನಾ?
ಊರಲ್ಲೇ ಎಲ್ಲ.
ಹಂಗಾರೆ ಅಲ್ಲೇ ಏನಾದ್ರು ಈ ಥರದ್ದು ಮಾಡಂಗೆ ಆಗಲ್ವಾ? ಕಷ್ಟನಾ ಅಲ್ಲೆಲ್ಲ?
ಕಷ್ಟ.
ಇಲ್ಲೇನು ಚೆನ್ನಾಗಿ ವರ್ಕೌಟ್ ಆಗುತ್ತಾ?
ಹಾಂ.
ನೀವೆಲ್ಲ ತರೋದೆಲ್ಲಿಂದ ಇದನ್ನೆಲ್ಲ?
ಮಳೆ ಬಂದ ವರ್ಕೌಟ್ ಆಗಲ್ಲ.
ಮಳೆ ಬಂದಾಗ ಆಗಲ್ಲ.
ಮಳೆ ಬರಲ್ಲ ಅಂದ್ರೆ
ನೀವು ಯಾವ ಥರ ಟಾರ್ಪಲ್ ಥರ ಹಾಕೋಬೇಕೇನಾದ್ರು?
ಟಾರ್ಪಲ್ ಎಲ್ಲಿ ನಮ್ಮ ಜಾಗ ಇಲ್ಲಿ ಮಾರಕವೇ ಬಿಡಲ್ಲ ನೋಡಿದಾರನ.
ಬಿಡಲ್ವಾ ಇಲ್ಲಿ? ಯಾರೇನಾದ್ರು ಕೊಡ್ಬೇಕಾ ಇಲ್ಲಿ ಯಾರಿಗಾದ್ರು?
ಏನು ಕೊಡ್ಬೇಕಲ್ಲ.
ಹ್ಞೂ,
ಮಾರ ನೋಡಿದಾರನ ಬಿಡಲ್ಲ, ಏನ್ ನಂಬಿಕೆ ಇಲ್ಲ, ಯಾರು ಬಿಡಲ್ಲ.
ಮತ್ತೆ ನೀವು ಹೆಂಗೆ ಮಾಡ್ತಿದ್ದೀರಾ?
ಅವರು ಏನು ನೋಡಿದಾರ ನೋಡಾಗ ವ್ಯಾಪಾರ ಮಾಡ್ಬೋದು.
ಅಲ್ಲ, ಏನು ಸಿಗ್ತದಕ್ಕೆಲ್ಲ ಏನು ಅಷ್ಟೇನು ಇದು ಮಾಡಲ್ಲಲ್ವಾ?
ಹಾಂ, ಮಾಡ್ಬೋದು.
ಊಟ ಮಾಡಿದ್ರಾ?
ಹ್ಞೂ.
ಸೊ ನಾನು ಆ್ಯಕ್ಚುಲಿ ಇಲ್ಲೇ ಇರೋದು, ಕಾಲೇಜ್ ಹುಡುಗ, ಹಾಸ್ಟೆಲಲ್ಲಿರೋದು.
ಹ್ಞೂ. ಹಾಸ್ಟೆಲ್.
ಹ್ಞೂ, ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ ನಾನು.
ಹ್ಞೂ, ಯಾವ ಯಾವ college?
S J P college ಇದೆಯಲ್ಲ ಇಲ್ಲಿ, ಹ್ಞೂ, ಅಲ್ಲೇ ಇರೋದು.
ಹ್ಞೂ. ಹ್ಞೂ.
ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ ನಾನು.
ಹ್ಞೂ.
ಅದಕ್ಕೆ ಏನಾದ್ರು ತಿನ್ನೋಣ ಅಂತ ಬಂದೆ. ಆ್ಯಕ್ಚುಲಿ ಕಾಸಿಲ್ಲ ಅಣ್ಣ ನನ್ನ ಹತ್ರ.
ಹ್ಞೂ.
ಹಾಂ, ಕಾಸಿಲ್ಲ ನನ್ನ ಹತ್ರ.
ಕಾಸು.
ಹಾಂ,
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್?
ಕಾಸಿಲ್ಲ ನನ್ನ ಹತ್ರ. ಹಾಂ,
ಯಾವುದೋ ಒಂದು ಮಾಡಿ.
ಬೆಳಿಗ್ಗೆಯಿಂದ ಏನೂ ತಿಂದಿರ್ಲಿಲ್ವಾ, ಕಾಸು ಬೇರೆ ಇಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ಇವಾಗ ಫಸ್ಟೇ ತಗೊಂಬಿಟ್ರೆ ಕಾಸು ಕೊಡೋಕೆ ಹೋದ್ರೆ ಫಸ್ಟ್ ಕಾಸು ಕೊಡ್ಬೇಕಲ್ಲ, ಅದಕ್ಕೆ ತಗೊಂಡು ತಿನ್ಬಿಟ್ಟೆ, ಹೊಟ್ಟೆ ಹಸಿತಿತ್ತಲ್ಲ
ಹ್ಞೂ. ಹ್ಞೂ.
ಅದಕ್ಕೆ. ಏನು ಮಾಡ್ಲಣ್ಣ ಈಗ? ಹಾಂ
ಏನೋ ಮಾಡ್ಬೋದು ಬಿಡಿ.
ಹೇಳಿ,
ಇರ್ದ ಕೊಡಿ, ಇಲ್ಲಾಂದ್ರೆ ಬಿಡಿ.
ಇಲ್ಲಾಂದ್ರೆ ಪರವಾಗಿಲ್ವಾ?
ಹಾಂ.
ಬೇಡವಾ ನನ್ನ ಕಾಸು ಇವಾಗ?
ಇಲ್ಲಂದ್ರೆ ಏನು ಮಾಡಿದೆ?
ಹಾಂ,
ಕಾಸಿಲ್ಲ ಅಂದ್ರೆ ಏನು ಮಾಡಿದೆ? ಏನು ಮಾಡೋಕ್ಕಾಗಲ್ಲ.
ಕೊಡೋದು ಬೇಡ ಮತ್ತೆ?
ಕಾಸಿಲ್ಲ ಅಂದ್ರೆ ಏನು ಮಾಡೋಕ್ಕಾಗದೆ? ಕಾಸಿದ್ದ ಕೊಡಿ, ಇಲ್ಲಾಂದ್ರೆ ಬಿಡಿ ಅಂತ ಹೇಳಿದೆ.
ಅಲ್ಲ, ನಿಮ್ಗೆ ಲಾಸ್ ಆಗವ ನನಗೆ ಫ್ರೀಯಾಗಿ ಕೊಟ್ಬಿಟ್ರೆ?
ಲಾಸ್ ಆಗಿದೆ ಏನು ಅದಕ್ಕೆ ಜಗಳ ಮಾಡ್ಬೋದಾ?
ಹಾಂ,
ಇಲ್ಲಂದ್ರೆ ಜಗಳ ಮಾಡ್ಬೋದಾ? ಬರ್ತದಾ?
ಅವಾಗ ಕೇಳ್ಬೋದಲ್ವ ನೀವು, ಸುಮ್ಮನೆ ಬಿಟ್ಬಿಡ್ತಿದ್ದೀರಾ?
ಹ್ಞೂ. ಏನು ಕೇಳಿದ್ರೆ ದುಡ್ಡನ್ನ ಕೊಡ್ತಾರೆ, ದುಡ್ಡಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ, ಅಲ್ಲ, ನಾನೇನಾದರೂ ಕೆಲಸ ಏನಾದರೂ ಮಾಡ್ಕೊಡ್ಬೇಕಾ ಆ ದುಡ್ಡಿಗೆ?
ಏನು ಏನು ಕೆಲಸ?
ಹಾಂ, ಅಲ್ಲ, ಯಾವ್ದಾದ್ರು ಕಡಲೆ ಬೀಜ ಏನಾದ್ರು ಮಾರ್ಕೊಡ್ಬೇಕಾ?
ಏನು ಏನು ಕೆಲಸ ಮಾಡ
ಹ್ಞೂ,
ಏನು ಕೆಲಸ ಇಲ್ಲ, ಮಾಡೋ ಕೆಲಸ ಇಲ್ಲ.
ಹೋಗ್ಲಣ್ಣ ನಾನು?
ಹ್ಞೂ, ಹೋಗಿ.
ಹಾ, ಬೇಡ ಅಣ್ಣ ಕಾಸು ಏನ್
ಇದ್ರೆ ಕೊಡಿ, ಇಲ್ಲ ಅಂದ್ರೆ ಬಿಡಿ.
ಇಲ್ಲಾಂದ್ರೆ ಪರವಾಗಿಲ್ವಾ?
ಇಲ್ಲಾಂದ್ರೆ ಪರವಾಗಿಲ್ಲ.
ಅಲ್ಲ, ಕೋಪ ಕೋಪ ಬರ್ತಿಲ್ವಾ ಅಂದ್ಮೇಲೆ ಕಾಸು ಇಲ್ದಂಗೆ ಕೊಡ್ದಂಗೆ ಹೋಗ್ತಾನೆ, ಲಾಸ್ ಆಗ್ತಿದೆ ನಿಮ್ಗೆ.
ಏನು ಕೋಪ ಬಂದು ಏನು ಮಾಡಿದೆ?
ಹ್ಮ್
ಕೋಪ ಬಂದ ಏನು ಮಾಡಿದೆ?
ಒಂದೆರಡು ಏಟು ಹೊಡೀರಿ ಹೋಗ್ಲಿ ಕೋಪ ಬಂದ್ರೆ.
ಕಾಸು ಕಾಸು ಬರ್ತದಾ?
ಹಾ,
ಕಾಸು ತಿರ್ಗಾ ಬರ್ತದ? ಹೊಡೆದೇ ಬರ್ತದ, ಹೊಡೆಯಿಲ್ಲ ಅಂದ್ರೆ ಬರ್ತದ? ಏನು ಮಾಡೋಕ್ಕಾಗಲ್ಲ.
ಅಲ್ಲ, ನಿಮ್ಗೆ ಹೇಳ್ದೆ ಕೇಳ್ದೆ ಇಸ್ಕೊಂಡ್ ತಿನ್ಬಿಟ್ಟೆ ನಾನು. ಹ್ಮ್ ಹೊಟ್ಟೆ ಹಸಿತಿತ್ತು, ಅದಕ್ಕೆ ತಿನ್ಬಿಟ್ಟೆ.
ಹ್ಞೂ, ರೈಟ್.
ತಡ್ಕೊಳಕ್ ಆಗ್ಲಿಲ್ಲ, ನಾನು ಹೊಟ್ಟೆ ಹಸಿತಿತ್ತಲ್ಲ, ಬೆಳಿಗ್ಗೆಯಿಂದ ಏನೂ ತಿಂದಿರ್ಲಿಲ್ಲ. ಬರ್ಲಾ ಅಣ್ಣ?
ಹ್ಞೂ, ಆಯ್ತು.
ಬಾಯ್, ತುಂಬಾ thanks. ಬೆಳಿಗ್ಗೆ ತಿಂದಿರ್ಲಿಲ್ಲ ನಾನು, ಹೊಟ್ಟೆ ಹಸು ತುಂಬಿಸಿದ್ದೀರ ನೀವು, ತುಂಬಾ Thanks ಅಣ್ಣ.
ಹ್ಞೂ ಹ್ಞೂ, ಸರಿ ಸರಿ.
ಅಣ್ಣ, ಆ್ಯಕ್ಚುಲಿ ನಾವು ನೋಡಿ ಅಲ್ಲಿ ಕ್ಯಾಮ್ರಾ ಇದೆ, ನಾವು ಯೂಟ್ಯೂಬ್ ಚಾನಲಿಂದ ಬಂದಿರೋದು.
ಹಾಂ ಹಾಂ
ಆ್ಯಕ್ಚುಲಿ ತಿಂದಿದ್ದೀನಿ.
ಹಾಂ ಹಾಂ,
ಸೊ ನಾವು ಒಂಥರ Social experiment ಥರ ಮಾಡ್ತಿದೀವಿ.
ಸರಿ.
ಇನ್ ಕೇಸ್ ಏನಾದ್ರು ದುಡ್ಡು ಕೊಡ್ಲಿಲ್ಲ ಅಂತ ಅಂತಂದ್ರೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ. ಸೊ ನಿಮ್ಗೆ ಏನ್ ಅನಿಸ್ತು ನಾನು ಹೇಳಿದ ತಕ್ಷಣ?
ಹಾಂ,
ನಾನು ನೀವು ದುಡ್ಡಿಲ್ಲ ಅಂತ ಹೇಳಿದ ತಕ್ಷಣ ಏನ್ ಅನಿಸ್ತು?
ಏನು ದುಡ್ಡಿಂದ್ರೆ
ಹ್ಮ್ ಅಲ್ಲ ಹೇಳಿ, ನಿಮ್ಗೆ ಲಾಸ್ ಆಗ್ತಿರ್ಲಿಲ್ವಾ? ಪರವಾಗಿಲ್ಲ ಅಂತ ಹೇಳ್ಬಿಟ್ರಿ.
ಏನು ಕಾಸಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಮ್ ತುಂಬಾ thanks ಅಣ್ಣ. ಎಷ್ಟು, ಇಪ್ಪತ್ತು ರೂಪಾಯಿ ಅಲ್ವಾ? ತೊಳಿ. ತುಂಬಾ thanks ಅಣ್ಣ. ನೀವು ನಮ್ ನಿಮ್ಮ ಮಗನ್ ತರ ಅಂತ ಹೇಳ್ಬಿಟ್ಟು ಪರವಾಗಿಲ್ಲ ಅಂತ ಹೇಳಿದ್ರೆ.
ಯೂಟ್ಯೂಬ್ ಚಾನಲ್.
ನಮ್ ಚಾನಲ್ ಇದೆ, ಆಯ್ ಹೇಳ್ಬಿಡಿ ಒಂದು ಅಂತ, ಆಯ್ ಅಂತ ಹೇಳ್ಬಿಡಿ.